ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಕೆಂಪೇಗೌಡರ ಕೋಟೆ ಮೈದಾನದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಚ್.ಎಂ. ಕೃಷ್ಣಮೂರ್ತಿರವರು ದಿನಾಂಕ 27.6.2024ರ ಗುರುವಾರದಂದು ನಡೆಯಲಿರುವ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮಕ್ಕೆ ವೇದಿಕೆ ನಿರ್ಮಾಣಕ್ಕೆ ಕಂಬ ನೆಡುವುದರ ಮೂಲಕ ಚಾಲನೆ ನೀಡಿದರು. ಈ ಬಾರಿ ವಿಶೇಷವಾಗಿ ಸ್ವತಃ ಎಚ್.ಎಂ. ಕೃಷ್ಣಮೂರ್ತಿರವರೇ ಕೃಷ್ಣನ ಪಾತ್ರದಲ್ಲಿ ಅಭಿನಯಿಸಿರುವ ಕುರುಕ್ಷೇತ್ರ ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸಿ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮವನ್ನು ಮಾಗಡಿ ಹಬ್ಬದಂತೆ ಆಚರಿಸಬೇಕು ಎಂದು ಮನವಿ ಮಾಡಿದರು.
ಪ್ರತಿ ವರ್ಷದಂತೆ ಮಾಗಡಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಒಂದು ರೀತಿ ವಿಭಿನ್ನವಾಗಿ ನಾನು ಏಕ ಮಾಡ್ಕೊಂಡು ಬಂದಿದ್ದೀನಿ. ಈ ಸಾರಿ ಕರ್ನಾಟಕ ರಾಜ್ಯ ಸರ್ಕಾರವೂ ಸಹ ಜೂನ್ 27ನೇ ತಾರೀಕು ಬೆಂಗಳೂರಿನಲ್ಲಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆಯನ್ನು ಮಾಡ್ತಾಯಿದೆ. ನಾನು ಪ್ರತಿ ವರ್ಷ ಕೆಂಪೇಗೌಡರ ಐಕ್ಯವಾದ ಸ್ಥಳದಲ್ಲಿ ಪೂಜೆ ಸಲ್ಲಿಸಿ ಜ್ಯೋತಿಯನ್ನು ತಗೊಂಬಂದು ಮಾಗಡಿಯಲ್ಲಿ ಪಂಚಲೋಹದ ಶಿಲೆ ಹತ್ರನೂ ಪೂಜೆ ನೆರವೇರಿಸಿ ಮತ್ತು ಬೆಂಗಳೂರಿಗೆ ಒಂದು ಜ್ಯೋತಿಯನ್ನು ಕೊಂಡೊಯ್ಯುವಂಥ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡ್ಕೊಂಡ್ಬಂದಿದೆ. ಈ ಸಾರಿ ಸ್ವಲ್ಪ ಬದಲಾವಣೆ ಆಗಿದೆ. ಕೆಂಪಾಪುರದಲ್ಲಿ ಕಾರ್ಯಕ್ರಮಗಳೆಲ್ಲ ಮುಗಿಸಿ ಪೂಜೆ ಎಲ್ಲ ಮಾಡಿ ಜ್ಯೋತಿ ತೊಗೊಂಡು ಮಾಗಡಿಗೆ ಬಂದು, ಮಾಗಡಿಗೆ ಬಂದ ನಂತರ ಅದಕ್ಕೆ ವಾಹನ ಮತ್ತು ಅದಕ್ಕೆ ಬೇಕಾದಂಥ ವಾದ್ಯವನ್ನೆಲ್ಲ ಜೋಡಣೆ ಮಾಡಿ ಜನರ ಜೊತೆಯಲ್ಲಿ ಜ್ಯೋತಿಯನ್ನು ಕಳಿಸುವಂಥ ಕೆಲಸವನ್ನು ಈ ಬಾರಿ ಮಾಡ್ತಾಯಿದ್ದೀನಿ. ಯಾತಕ್ಕೆ ಇದು ಮಾಡ್ತಾ ಇದ್ದೀನಿ ಅಂದರೆ, ಇದೇ ದಿವಸನೇ ಮಾಗಡಿಯಲ್ಲೂ ಸಹ ಆಚರಣೆ ಮಾಡಬೇಕು ಅಂತ ಹೇಳಿ ಏನೋ ಒಂದು ಸಂಕಲ್ಪ ಮಾಡಬೇಕು ಅಂತ ಅನ್ನಿಸ್ತು, ಅದನ್ನು ಮಾಡಬೇಕು ಹೊರಟಿದ್ದೀನಿ. ಇಲ್ಲಿ ಸವಿಯಷ್ಟು ಸಿಹಿ ಇರ್ತದೆ, ಅನ್ನದಾಸೋಹ ಇರ್ತದೆ, ಮತ್ತು ಒಂದು ಪೌರಾಣಿಕ ನಾಟಕವನ್ನು ಮಾಡಿಸ್ಬೇಕು ಅನ್ನೋದು ಒಂದು ಅಭಿಪ್ರಾಯ ಇತ್ತು. ಅದರಲ್ಲೂ ನಾನು ಶ್ರೀಕೃಷ್ಣನ ಪಾತ್ರವನ್ನು ಅಭಿನಯಿಸಿದ್ದೀನಿ. ಹಾಗಾಗಿ ಇದು ಒಂದು ಅಭೂತಪೂರ್ವಕವಾದ ನಾಟಕ ಆಗಬೇಕು ಅಂಥೇಳಿ, ಅದು ಒಂದು ಗ್ರಾಮದವರೋ ಒಂದು ಊರಿನವರೋ ಸೇರಿಸಿ ಅದನ್ನು ಒಂದು ಸ್ಥಿಮಿತ ಮಾಡಬಾರ್ದು ಅಂಥೇಳಿ ಕರ್ನಾಟಕ ರಾಜ್ಯದಲ್ಲಿ ಯಾರು ಈ ಪೌರಾಣಿಕ ನಾಟಕದಲ್ಲಿ ಹೆಚ್ಚು ಆಸಕ್ತಿ ಮತ್ತು ಅವರಿಗೆ ಗೌರವಿಸುವಂಥ ಕೆಲಸವನ್ನು ಮಾಡಿದರೆ ಅಂಥ ಕಲಾವಿದರನ್ನು ಕರೆಸಿ ಇಲ್ಲಿ ಆ ನಾಟಕದ ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಾವು ಅದನ್ನು ತೀರ್ಮಾನವನ್ನು ಮಾಡಿದ್ದೀವಿ. ಇವತ್ತು ನಮ್ಮ ಮಾಗಡಿ ತಾಲೂಕರು ಒಂದು ಇಬ್ಬರು ಜನ ಈ ನಾಟಕದಲ್ಲಿ ಪಾತ್ರ ವಹಿಸ್ತಾರೆ. ದೇವನಹಳ್ಳಿಯರು ಮತ್ತು ರಾಮನಗರದವರು, ಚನ್ನಪಟ್ಟಣದವರು, ಬೆಂಗಳೂರಿನವರು, ಹೀಗೆ ಆಯಾಯ ಜಾಗದಲ್ಲಿ ಆಯ್ಕೆ ಮಾಡಿದಂಥ ಕಲಾವಿದರನ್ನ ನಾನು ಇವತ್ತು ಮಾಗಡಿ ಕೋಟೆಯಲ್ಲಿ ಆ ನಾಟಕಕ್ಕೆ ಪ್ರದರ್ಶನಕ್ಕೆ ತಂದಿಟ್ಟಿದ್ದೀನಿ. ಹಾಗಾಗಿ ಅದು ಅಭೂತಪೂರ್ವ ಆಗಬೇಕು. ಏನೇ ಒಂದು ಕಾರ್ಯಕ್ರಮ ಮಾಡಿದಾಗ ಅದು ಬಹಳ ಅಚ್ಚುಕಟ್ಟಾಗಬೇಕು ಅನ್ನೋದು ನನ್ನ ಭಾವನೆ. ಅದರ ಜೊತೆಯಲ್ಲಿ ಕೆಂಪೇಗೌಡರ ಹಬ್ಬ ಅಂದರೆ ಅದು ಮಾಗಡಿ ಹಬ್ಬ. ಮಾಗಡಿ ಹಬ್ಬ ಅಂದರೆ ಸಿಹಿ ಇರಬೇಕು, ಹೊಟ್ಟೆ ತುಂಬ ಊಟ ಇರಬೇಕು, ನೋಡೋಕ್ಕೆ ಒಂದು ಮನರಂಜನೆ ಇರಬೇಕು. ಆ ಮೂರನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದೀವಿ. ಹಾಗಾಗಿ ಆ ದಿನ 10:30 ಗಂಟೆಗೆ ನಾಟಕ ಪ್ರಾರಂಭವಾಗ್ತದೆ. ಅದು ಪ್ರಾರಂಭ ಆಗುವತ್ತ ಮುಂಚೆ ನಾವು ಒಂದು ಕೆಂಪೇಗೌಡ ಐಕ್ಯವಾದ ಸ್ಥಳದಿಂದ ಜ್ಯೋತಿ ತಂದಿರೋದು, ಮತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮತ್ತು ಅಲ್ಲೂ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದು, ಜ್ಯೋತಿಯನ್ನು ಬೆಂಗಳೂರಿಗೆ ಕಳಿಸೋದು, ಅಲ್ಲಿ ಎಲ್ಲಿ ಕೆಂಪೇಗೌಡರ ಪಂಚಲೋಹದ ಪುತ್ಥಳಿಯ ಮುಂಭಾಗದಲ್ಲಿ ಗೋವುಗಳನ್ನು ತರಿಸಿ ಅಲ್ಲಿ ಪೂಜೆಯನ್ನು ಮಾಡಿ ವಾದ್ಯದ ಜೊತೆಯಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರ ಜೊತೆಯಲ್ಲಿ, ಇದೇನು ಪಕ್ಷ ಇಲ್ಲ, ಭೇದ ಇಲ್ಲ, ಮತ್ತು ಇಂಥವ್ರು ಯಾರು ಎಲ್ರಿಗೂ ಅವಕಾಶ ಇದೆ. ಯಾರ್ಯಾರು ಬರ್ತಾರೋ ಎಲ್ಲರೂ ಆ ಗೋವುಗಳ ಜೊತೆಯಲ್ಲಿ ಹೊರ ಮೆರವಣಿಗೆ ಮುಖೇನ ನಾವು ಕೋಟೆ ಒಳಗಡೆಗೆ ಬರಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ತೊಗೊಂಡಿದ್ವಿ. ಅದಾದ ನಂತರ ನಮ್ಮ ಕಲಾರಂಗಕ್ಕೆ ಹೋಗ್ತೀವಿ. ಒಂದು ಕಡೆ ಅನ್ನದಾಸೋಹ, ಒಂದು ಕಡೆ ಪೌರಾಣಿಕ ನಾಟಕ, ಕುರುಕ್ಷೇತ್ರ ಅಂತ ನಾಟಕ ಪ್ರಾರಂಭವಾಗ್ತದೆ. ಹಾಗಾಗಿ ಯಾರೇ ಬಂದರೂ 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಮಾಲಾರ್ಪಣೆ ಮತ್ತು ಅವ್ರಿಗೂ ಗೌರವಾರ್ಪಣೆ ಮಾಡೋದಕ್ಕೆ ನನಗೊಂದು ಅವಕಾಶ ಆಗ್ತದೆ. ನಾಟಕ ಪ್ರಾರಂಭವಾದಾಗ ಇದು ಒಂದು ಅಭೂತಪೂರ್ವಕವಾದ ನಾಟಕ ಆಗಬೇಕು ಅನ್ನೋ ನನ್ನ ಚಿಂತನೆ ಇದ್ದಾಗ ನಾನು ನಾಟಕದ ಒಳಗಡೆ ಅಲ್ಲಿ ಭಾಷಣ ಆಗಲಿ ಮತ್ತು ಅಲ್ಲಿ ನಮಗಳಿಗೆ ಹಾರ ಹಾಕೋದಾಗಲಿ ಎಲ್ಲವನ್ನ ನಿಷೇಧ ಮಾಡಿದೆ. ಪೂರ್ಣವಾಗಿ ಬಂದಂಥವ್ರು ಆ ಕಲೆಯನ್ನು ಸವಿಬೇಕು, ಅದು ನನ್ನ ಉದ್ದೇಶ. ಹಾಗಾಗಿ ಯಾರಾದರೂ ಗಣ್ಯರು, ಹಿರಿಯರು, ಪ್ರತಿಯೊಬ್ಬರು ಯಾರೇ ಬರಲಿ 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಅವರೆಲ್ರಿಗೂ ಕೆಂಪೇಗೌಡರಿಗೆ ನಮನ ಮತ್ತು ಇವ್ರಿಗೂ ಸಹ ಒಂದು ಪುಷ್ಪಾರ್ಚನೆ ಮಾಲಾರ್ಪಣೆ ಮಾಡುವ ಮುಖೇನ ಅವ್ರಿಗೂ ನಾನು ಗೌರವ ಸಮರ್ಪಿಸ್ತೀನಿ. ತಾವೆಲ್ಲರೂ ಬರಲಿ ಅಂತೇಳಿ ನಮ್ಮ ಮಾಧ್ಯಮದ ಮುಖೇನ ನಿಮ್ಮೆಲ್ಲರ ಮುಂದೆ ನಾನು ಕೈ ಜೋಡಿಸಿ ಕೇಳ್ಕೊತೀನಿ. ಇದು ಎಲ್ಲರ ಹಬ್ಬ, ಮಾಗಡಿ ಹಬ್ಬ, ಇದು ಒಬ್ಬರದ್ದು ಪಕ್ಷದ ಹಬ್ಬ ಅಲ್ಲ. ಶಾಸಕರೊಬ್ಬರು ಬರ್ತಾರೆ, ಹೇಳಿರೋದೇ ಶಾಸಕರೊಬ್ಬರಿಗೆ. ಯಾತಕ್ಕೆ ಅಂದರೆ ನಾವು 11 ಗಂಟೆ ಬಂದಾಗ ಒಬ್ಬರು 12ಕ್ಕೆ, 1ಕ್ಕೆ, 3ಕ್ಕೆ, 4-5 ಜನ ಏನಾದ್ರು VIPಗಳು ಬಂದರೆ ನಾಟಕ ನಿಂತೋಗುತ್ತೆ. ಅದರಿಂದ ಅದು ಆಗಬಾರ್ದು. ಆಮೇಲೆ ನಾವು ಹೇಳಿ ಕರೆಸಿ ನಾವು ಗೌರವಿಸಲು ಆಗಲಿಲ್ಲ ಅಂದಾಗ ಅದು ಅವ್ರ ಮನಸ್ಸಿಗೂ ನೋವು ಆಗಬಾರ್ದು ಅಂಥೇಳಿ ನಾನು ಯಾರಿಗೂ ಆಹ್ವಾನವನ್ನು ಕೊಟ್ಟಿಲ್ಲ. ಯಾರೇ ಬಂದರೂ 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಎಲ್ರಿಗೂ ಆದ್ಯತೆ ಇದೆ. ನಾನು ವಾಲಂಟಿಯರ್ ಆಗಿ ನನ್ನ ಸ್ನೇಹಿತರಿದ್ದಾರೆ, ನನ್ನ ಕೆಲಸ ಮಾಡೋಕ್ಕೆ, ನನ್ನ ಸ್ಫೂರ್ತಿ ತುಂಬಕ್ಕೆ. ಈ ಹಬ್ಬನ ಇನ್ನೂ ಈ ಸಾರಿ 2-3 ಜಿಲ್ಲೆಗೆ ಪೋಸ್ಟ್ ಹೊಡ್ಸಿದ್ದೀನಿ. ಈ ಹಬ್ಬನ ಮಾಗಡಿ ಸೀಮಿತ ಮಾಡಿಲ್ಲ. ಇವತ್ತು ದೇವನಹಳ್ಳಿ, ಈ ಕಡೆ ತುಮಕೂರು, ಈ ಕಡೆ ಹಾಸನದವರೆಗೂ ಮಾಡಿದ್ದೀವಿ, ಈ ಕಡೆ ಮೈಸೂರು, ಈ ಕಡೆ ರಾಮನಗರ, ಚನ್ನಪಟ್ಟಣ, ಕನಕಪುರ, ಬೆಂಗಳೂರು, ಹೀಗೆ ಸಾಕಷ್ಟು 10,000 ಪೋಸ್ಟನ್ನು ಈ ಸಾರಿ ನಾನು ಆ ಜನಕ್ಕೆ ಮಾಹಿತಿ ಕೊಟ್ಟಿದ್ದೀನಿ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲೂ ಅದನ್ನು ಪ್ರದರ್ಶನ ಕೊಡ್ತೀನಿ. ಹಾಗಾಗಿ ಹೆಚ್ಚಿನ ಶಕ್ತಿ ಕೊಡಬೇಕಾಗಿರೋದು ನೀವು ಮಾಧ್ಯಮದವರು, ಮಾಗಡಿಯವರು, ಎಲ್ಲವನ್ನು ಗೊತ್ತಿರೋ ಅಂಥವ್ರು. ನಮ್ಮ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಕಣ್ಣು ಮುಂದೆ ಇದೆ, ಅದನ್ನು ನೀವು ಬರೋದಕ್ಕೆ ಕೇಳಿ. ಇದು ಮಾಗಡಿಯ ಹಬ್ಬ, ಯಾರಬ್ಬನೂ ಅಲ್ಲ, ಮಾಗಡಿ ಹಬ್ಬ. ಹಾಗಾಗಿ ಏನಾದ್ರು ಹೇಳಿದ್ರೆ ಕೃಷ್ಣಪ್ಪನವ್ರು ಏನಪ್ಪ ನಮ್ಮ ಬಗ್ಗೆ ಮಾತ್ರ, ನಾನು ಯಾರ ಬಗ್ಗೆನೂ ಮಾತಾಡಲ್ಲ. ಎಚ್ಚೆತ್ಕೊಳ್ಳಿ, ಒಳ್ಳೆಯ ಕಾರ್ಯಕ್ರಮಕ್ಕೆ ಸಾಥ್ ಕೊಡಿ, ಅಂದರೆ ನಮಗೆ ಪ್ರೋತ್ಸಾಹನವನ್ನು ಕೊಡಿ. ಪಕ್ಷ ಬೇಡ, ನಾನು ಯಾವುದು ಪಕ್ಷದ ಪರವಾಗಿ ನಾನು ಯಾವತ್ತೂ ಮಾಡಲ್ಲ. ಸರಿಯಾಗಿದ್ದರೆ ಇವತ್ತು ಈ ಪಕ್ಷ ಬಿಡಲಾರ, ನಾಳೆಗೆ ಇನ್ನೊಂದು ಪಕ್ಷ, ಇಲ್ಲ ಇದ್ರೆ ಬೇಡವೇ ಬೇಡ. ನಂದು ನಮ್ಮ ತೀರ್ಮಾನ ಅದು. ನನಗೆ ಒಳ್ಳೆಯದಕ್ಕೆ ಆದ್ಯತೆ ಕೊಡಬೇಕು ಅಷ್ಟೇ. ನಾನು ಯಾವುದೇ ಪಕ್ಷದ ಪರವಾಗಿ ಇಲ್ಲದನ್ನ ಪ್ರೇರಣೆ ಮಾಡಿ ಮಾತಾಡುವಂಥ ನನ್ನ ಜಯಮಾನ ಅಲ್ಲ. ಯಾರೇ ತಪ್ಪು ಮಾಡಿದರೂ ಅದನ್ನು ಖಂಡಿಸ್ತೇನೆ, ಅದು ನನ್ನ ಸಿದ್ಧಾಂತ. ಅದು ನಾನು ನನ್ನ ಸ್ವಾರ್ಥಕ್ಕೆ ಮಾಡುವಂಥದ್ದಲ್ಲ. ಅದು ಸಾರ್ವಜನಿಕವಾಗಿ ಈ ಮಣ್ಣಿಗೆ, ಈ ನಾಡಿಗೆ, ನಾವು ಹುಟ್ಟಿದ್ದಕ್ಕೆ ಏನಾದರೂ ಒಂದು ಕಿಂಚಷ್ಟು ಒಂದು ಹಳ್ಳಿ ಸೇವೆಗೆ ಸಾಗಬೇಕು ಅನ್ನೋದು ಒಂದೇ ಒಂದು ನನ್ನ ಮನದ ಅಭಿಲಾಷೆ. ಹಾಗಾಗಿ ನಾವು ಆ ಪ್ರಯತ್ನವನ್ನು ಮಾಡೋಣ. ಇಲ್ಲಿ ನನ್ನ ಒಟ್ಟಾಭಿ ಅಭಿಪ್ರಾಯ, ಮಾಗಡಿ ತಾಲೂಕು ಅಭಿವೃದ್ಧಿ ಆಗಬೇಕು. ನಮ್ಗೆ ಯಾವುದು ಪಕ್ಷ ಬೇಡ. ನಾನು ಕೆಂಪೇಗೌಡರ ಸಿದ್ಧಾಂತ ಅಂದರೆ ಎಲ್ಲರೂ ತಬ್ಬಿ ಬದುಕಬೇಕು ಅನ್ನೋಂಥ ಮನಸ್ಥಿತಿ ಇರೋನು. ಇಲ್ಲಿ ಯಾವುದೋ ಒಂದು ಪಕ್ಷ ನಂಬ್ಕೊಂಡು ಬದುಕಬೇಕು, ಇಲ್ಲ ಯಾರೋ ಕೊಟ್ಟಿದ್ದು ಇಸ್ಕೊಂಡೇ ಬದುಕಬೇಕು ಅನ್ನೋದಲ್ಲ. ನಮ್ಮ ದುಡಿಮೆ ಇದೆ, ನಮ್ಮ ಚಿಂತನೆ ಇದೆ. ನಾವು ಕೆಂಪೇಗೌಡರ ಗೊತ್ತಿಲ್ಲದ ಕಾಲದಲ್ಲಿ ಕೆಂಪೇಗೌಡರನ್ನ ಶಿಲೆ ವಿನ್ಯಾಸ ಮಾಡ್ದೋ, ಅದಾದಮೇಲೆ ಅವರ ಕೆಂಪೇಗೌಡರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು, ಅವ್ರ ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡು, ಅವ್ರು ಮಾಡಿದ್ದಂಥ ಸೇವೆಯಲ್ಲಿ ಒಂದಷ್ಟು ದಿನ ಸಾಗಬೇಕು ಅಂತ ನಿರ್ಣಯ ಮಾಡ್ದೋ. ಹಾಗಾಗಿ ನನ್ನ ದುಡಿಮೆಯಲ್ಲಿ 60% ಮಾಗಡಿ ಕ್ಷೇತ್ರಕ್ಕೆ ವ್ಯಯವಾಗಿ ಮಡಗಿದ್ದೀನಿ. ನನ್ನ ಸುಖಕ್ಕೆ ಅಥವಾ ಯಾರೋ ಏನೋ ಒಂದು ಕುಡಿದು ತಿಂದು ಮಜಾ ಮಾಡೋಕ್ಕಲ್ಲ, ಅದು ನನ್ನ ಮಾಗಡಿ ಕ್ಷೇತ್ರದ ಜನತೆಗೆ ನನ್ನ ಕೈಲಾಗೋ ಸೇವೆಗೆ ಮುಡುಪಾಗಿದ್ದೀನಿ. ಅದು ಯಾವತ್ತೂ ಇರ್ತದೆ. ಕೆಂಪೇಗೌಡರು ಆದರ್ಶಗಳು ನಾನು ಪ್ರಪಂಚಕ್ಕೆ ತಿಳಿಸುವಂಥ ಕೆಲಸದಲ್ಲಿ ಮುಂಚೂಣಿಲಿದ್ದೀನಿ, ತಿಳಿಸ್ತೀನಿ. ಯಾಕೆ ಅಂದರೆ ನಾನು ಯಾರನ್ನೂ ನಂಬಿಲ್ಲ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.